ಈಗ ಬೆಲ್ಲದ ಬಾಗೇವಾಡಿ ರಾಮ ಅಥಣಿ ಲಕ್ಷ್ಮಣ ಒಂದಾಗ್ಬೇಕಂತ ನಿಮ್ಮ ಅಭಿಮಾನಿಗಳ ಒಂದು
ಜನರ ಅಭಿಪ್ರಾಯ ಐತಿ. ಒಂದದೀವು ಮತ್ತಿನ್ ಹೆಂಗ್ ಒಂದ್ ಆಗ್ಬೇಕು ನಮ್ಗೆ ಗೊತ್ತಿಲ್ಲ. ಇಬ್ರು ಕೂಡ ಹೆಗಲ್ ಮ್ಯಾಗ ಕೈ ಹಾಕಿ ಹಾಕೊಂಡ್ ಬರ್ಬೇಕನ್ನೋ ಗೊತ್ತಿಲ್ಲ.
ಇಲ್ಲ ಕುಡಿಲಿ, ಅಲ್ಲಿ ಕುಡಿದು ನೋಡಿಲ್ಲ ಈಗ ಅಂತ ಹೇಳಿ ನಿಮ್ಮ ಅಭಿಮಾನಿಗಳ ಡಿಮಾಂಡ್ ಮಾಡ್ತಾ ಇದ್ದಾರೆ.
ಅಲ್ಲ, ಚುನಾವಣೆ ಕೂಡ್ಬೇಕು ನೀವು ಕೂಡಿದ್ರೆ ವೈಯಕ್ತಿಕವಾಗಿ
ಇಲ್ಲ ಬರುವಂತ
ಚುನಾವಣೆದೊಳಗ ದಾರಿ.
ಕೂಡ್ತೀರಿ, ಆದ್ರೆ ಚುನಾವಣೆ ಕೂಡಿ ಮಾಡ್ಬೇಕಂತ.
ಅಲ್ಲ, ಈಗ ಪ್ರಕ್ರಿಯೆ ಪ್ರಾರಂಭ ಆಗ್ಯದ, ಬರುವಂತ ದಿನಮಾನಗಳಲ್ಲಿ ಅದನ್ನ ಅವಲೋಕನ ಮಾಡು.
ಅಲ್ಲ, ಇನ್ ಟೈಮ್ ಇಲ್ಲಲ್ಲ.
ಸರ್, ಈಗ ಬೇರೆದವ್ರ ಕೈಯಾಗ ಬ್ಯಾಂಕ್ ಸಿಕ್ಕಿದ್ರೆ ದಿವಾಳಿ ಆಗುತ್ತೆ ಅನ್ನುವಂಥದ್ದು ನೀವೇ ಕೂಡ ಹೇಳಿದ್ರಿ, ಬ್ಯಾಂಕ್ ದಿವಾಳಿ ಆಗುವಂತ ಸಾಧ್ಯತೆ.
ಹಾ, ಯಾವುದು ಈಗ ಮತ್ತೆ 96ರಾಗ ಏನಾಗಿತ್ತು? 96ರಾಗ ಏನಾಗಿತ್ತು? ಬ್ಯಾಂಕಿನ ಇತಿಹಾಸ ತೆಗೆದು ನೋಡ್ರಿ, ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡ್ರಿ, ಬ್ಯಾಲೆನ್ಸ್ ಶೀಟ್ದಾಗ ಏನೈತೆ ನೋಡ್ರಿ. ಬ್ಯಾಂಕ್ ಇವತ್ತು 1996ರಲ್ಲಿ ಪಗಾರ ಕೊಡಕ್ ರೊಕ್ಕ ಇದ್ರಿಕಿಲ್ಲ, ಮುಚ್ತು, ನಮ್ ದುಡ್ಡು ಕೊಡ್ರಿ, ನಮ್ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಎಚ್ಚರ. ಫಾರ್ ಎಕ್ಸಾಂಪಲ್, ಈ ಬಸವೇಶ್ವರ ಬ್ಯಾಂಕ್ ಬೆಲ್ಗಾಮ್ದು ಕತ್ತಿ ಶೆಟ್ಟರ ಚೇರ್ಮನ್ ಇದ್ರು. ಅವರ ನನಗೆ ಫೋನ್ ಮಾಡ್ರು, ಏ ಬ್ಯಾಡಪ್ಪ ನಿಮ್ ಬ್ಯಾಂಕ್ ಏನೋ ಮುಚ್ಚಾಕತೈತೆ ಅಂತ ನಮ್ ದುಡ್ಡು ನಮ್ಗೆ ಕೊಡ್ರತ್ತಂದ್ರು. ಅವಾಗ ಕೊಡ್ರತ್ತಂದಾಗ ಇಲ್ರಿ ಅನ್ನೋರು ನಮ್ಮ ಮನೆಗೆ ಬಂದ್ಬಿಟ್ಟೆ. ಅವ್ರ ಮನೆಗೆ ಹೋದ್ನಿ ನಾನು, ಜವಾಬ್ದಾರಿ ನಾನದೇ, ನಾನು ಆಸ್ತಿ ಬರ್ಕೊಡ್ತೀನಿ, ಅದ್ರ ದಯಮಾಡಿ ಈ ಪರಿಸ್ಥಿತಿ ಸರಿ ಇಲ್ಲ ಕೇಳಬೇಡ್ರಿ, ಕೊಡ್ತೀನಿ. ಬಟ್ ಅದೇ ದುಡ್ಡನ್ನ ನನ್ನ ಮ್ಯಾಗ ಭರವಸೆ ಮ್ಯಾಗ ಬಿಟ್ಟರು. ಹಂತ ಹಂತ ಹಂತವಾಗಿ ಪ್ರಗತಿ ಮುಖಾಂತರ 2005-6ರಲ್ಲಿ ಲಾಭ ಮಾಡಿದ್ವಿ ಬ್ಯಾಂಕಿಂದು. ಮತ್ತು 2006-7ರಲ್ಲಿ ಅವ್ರ ದುಡ್ಡನ್ನು ಅವ್ರು ತಿರುಗಿ ಕೊಟ್ಟಿದ್ದೀವಿ. ಅದೇನೋ ಭರವಸೆ ಇರುತ್ತೆ ಜನರಲ್ಲಿ. ಅದು ದಿವಾಳಿ ಆದ ತಕ್ಷಣ ಮತ್ತೆ ನಾವು ಬಂದು ಅದು ಸರಿ ಮಾಡಿದ್ವಿ. ಅವಾಗ ಯಾರೂ ಅಧ್ಯಕ್ಷರಾಗಂದ್ರೆ ಆಗ್ಲಿಲ್ಲ. ಈಗ ನಾನು ಮಾಡ್ರು, ನಾ ಆದ್ವಿ. ಮತ್ತು ಸಿಬ್ಬಂದಿಯ ಸಹಕಾರ, ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಹಿರಿಯರ ಒಂದು ಸಹಕಾರ, ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆದಿದೆ, ಉನ್ನತ ಮಟ್ಟಕ್ಕೆ ಬೆಳೆದಿದೆ. ಇನ್ನೂ ಉನ್ನತವಾಗಿ ಕೆಲಸ ಮಾಡ್ತೇನೆ ಅನ್ನೋ ಆತ್ಮವಿಶ್ವಾಸ ಐತಿ.
ಅರೆ, ನಿಮ್ಮನ್ನ ಯಾಕೆ ವಿಲನ್ ಮಾಡ್ತಾ ಇದ್ದಾರೆ ಸರ್?
ಸರ್ ಈಗ
ಬ್ಯಾಂಕ್ ವಿಚಾರದಲ್ಲಿ ನಿಮ್ಮನ್ನು ವಿಲನ್ ಮಾಡ್ತಾರೆ.
ಬ್ಯಾಂಕಿಂಗ್ ನಾಗ ಹೆಚ್ಚು ನಾಲೆಜ್ ಇದ್ದವ್ರು ಬರಬಾರ್ದು ಇಲ್ಲಿ ಇಷ್ಟೇ. ಅದ್ರ ಸಲುವಾಗಿ ನಮ್ಮನ್ನು ವಿಲನ್ ಮಾಡ್ತಾರೆ. ಬ್ಯಾಂಕಿಂಗ್ ನಾಗ ನಾಲೆಜ್ ಯಾವ ಹೆಚ್ಚೈತಿ ಅವ್ರು ಈ ಬ್ಯಾಂಕಿಗೆ ಬರಬಾರ್ದು ಅನ್ನೋದು ಅಪೇಕ್ಷೆ.
ಈ ಕರೆಕ್ಟ್ ಪಾಯಿಂಟ್ ಬಂದ್ರಿ.
ಸರಿ,
ನಾವೇನ್ ಹೇಳ್ತಿರೋದ್ರೆ ನೀವು ಒಂದು ಟೀಮ್ ಮಾಡ್ಕೊಂಡ್ ಬರ್ತಿರೋದು ನಾವು ಕೇಳೋದು ಸರ್.
ಟೀಮ್ ಅವಶ್ಯಕತೆ ಇಲ್ರಿ ನನಗೆ. ನನ್ನ ತಲೆಯಾಗಿರೋದು ಬ್ಯಾಂಕಿಂಗ್.
ನೀವು ಒಬ್ಬರ ಬಂದ್ರೆ ಗೆಲ್ಲುದಿಲ್ಲ ಸರ್, 9 ಜನ ಬೇಕಲ್ಲ ಅಧ್ಯಕ್ಷರ.
ನಾ 16 9 ಅದ್ರ ಬಗ್ಗೆ ನೋಡ್ರಿ, ಆ ಅಂಕಿ ಅಂಶ ನನಗೆ ಅವಶ್ಯಕತೆ ಇಲ್ಲ.
ಅಲ್ಲ, ಏಕಾಂಗಿ ಆಗ್ಬಿಡ್ತೀರಿ ಅಂತ. ಅಲ್ಲ, ನೀವ್ ಏಕಾಂಗಿ ಆಗ್ಬಿಡ್ತೀರಿ ಅನ್ನೋದು ಇದು ನಮ್ಗ
ಅಲ್ಲ, ನೀವು ಹೆಂಗ್ ಅಧ್ಯಕ್ಷರಾಗ್ತೀರಿ ಸರ್? ಈಗ
ಅಲ್ಲ
ಏನಂತಂದ್ರ ನೀವು ಸಂಖ್ಯಾಬಲ
ಸಂಖ್ಯಾಬಲ ಬೇಕು ರಾಜಕಾರಣದಲ್ಲಿ.
ನೋಡ್ರಿ,
ಬೇಕಾಗತ್ತ.
ಮ್ಯಾಜಿಕ್ ನಂಬರ್ ಬೇಕಲ್ಲ.
ಇಲ್ಲ ಮ್ಯಾಜಿಕ್ ನಂಬರ್ ನಮ್ಗೆ ಅವಶ್ಯಕತೆ ಇಲ್ಲ.
ನೀವು ವಿರೋಧ ಪಕ್ಷದವ್ರು ಹಾಕಿ ನಾನು.
ಬ್ಯಾಂಕು ಅಲ್ಲ.